ನಮಸ್ಕಾರ, welcome back to the channel. ಭಾನುವಾರದ ಬೆಳಗು ಸುಮಾರು ಒಂದು 9:50 ಆಗೋ ಅಷ್ಟೊತ್ತಿಗೆ ನಾನು ಸುಮ್ಮನೆ ಹಾಗೆ ಟೆರಸಿಗೆ ಬಂದಿದ್ದೆ. ಸಣ್ಣಕ್ಕೆ ತುಂತುರು ಹನಿ ಬೀಳ್ತಾನೆ ಇತ್ತು. ಟೆರೆಸ್ ಮೇಲೆ ಬಂದು ನೋಡೋಣ ಹೇಗಿರುತ್ತೆ ವ್ಯೂ ಅಂತ ಬಂದೆ. ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ಅಂದರೆ ಒಂಥರ ಏರ್ಕಾಡ್ ವೈಬ್ಸು ಕೊಡ್ತಾ ಇತ್ತು. ನಾವು ಏರ್ಕಾಡಿಗೆ ಹೋದಾಗ ಹೀಗೆ ಆಗಿತ್ತು, ಎಲ್ಲ ಕಡೆ ಈ ರೀತಿ ಮಂಜು ಕವ್ಕೊಂಡೇ ಇತ್ತು. ಸುಮಾರು 1 ಗಂಟೆ 2 ಗಂಟೆ ಆದರೂ ಕೂಡ ಮಂಜು ಕ್ಲಿಯರ್ ಆಗ್ತಾ ಇರಲಿಲ್ಲ. ಎದುರುಗಡೆ ಇರುವಂಥ ದೂರ ದೂರ ಇರುವಂಥ ಬಿಲ್ಡಿಂಗ್ಸ್ಗಳಾಗಲಿ ಮರಗಳಾಗಲಿ ಏನೂ ಕಾಣಿಸ್ತಾ ಇರಲಿಲ್ಲ. ಸೊ ಬೆಂಗಳೂರಲ್ಲೇ ಒಂಥರ ಏರ್ಕಾಡ್ ವೈಬ್ಸ್ ಕಾಣಿಸ್ತಾ ಇತ್ತು ಅಂತ ಅಂದ್ಕೊಳ್ತಾ ಬಂದೆ. ನಿನ್ನೆ ಆಫೀಸಿಂದ ಬರುವಾಗ ಫ್ರೆಶ್ ಹರಿವೆ ಸೊಪ್ಪು ಮಾರ್ತಿರೋದು ಕಾಣಿಸ್ತಂತೆ ನನ್ನ ಹಸ್ಬೆಂಡ್ಗೆ. ಹಾಗಾಗಿ ಅವರು ಅದನ್ನು ಪಲ್ಯ ಮಾಡು ಅಂತ ಹೇಳಿ ತೊಗೊಂಡು ಬಂದು ಹೆಚ್ಚಿ ಕೊಡ್ತಾ ಇದ್ದಾರೆ. ಹಾಗೆ ನನ್ನ ಮಗಳು ಕೂಡ ಇಲ್ಲಿ ಬೆಳ್ಳುಳ್ಳಿಯನ್ನು ಸುಲಿದು ಅಪ್ಪನ ಜೊತೆ ಹೆಲ್ಪ್ ಮಾಡ್ತಾ ಇದ್ದಾಳೆ ನೋಡಿ. ಮಗಳಿಗೆ ನಾಳೆಯಿಂದ ಟೆಸ್ಟ್ ಸ್ಟಾರ್ಟ್ ಆಗೋದಿತ್ತು, ಹಾಗಾಗಿ ನಾವು ಕೂಡ ಇವತ್ತು ಎಲ್ಲೂ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಸರಿ, ಇನ್ನೇನು ಮನೇಲೇ ಇರೋದಲ್ವ, ಹಾಗಾಗಿ ಅಟ್ಲೀಸ್ಟ್ ತಲೆಗೆ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿಕೊಂಡು ಒಳ್ಳೆ ತಲೆ ಸ್ನಾನ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡಿಕೊಂಡು ಇವಾಗ ಚೆನ್ನಾಗಿ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದಾಯಿತು. ನೆಕ್ಸ್ಟು ನನ್ನ ಹಸ್ಬೆಂಡ್ ಇಲ್ಲಿ ಎಲ್ಲ ಹರಿವೆ ಸೊಪ್ಪನ್ನು ಹೆಚ್ಚಿಟ್ಟಿದ್ರಲ್ವ, ಹಾಗಾಗಿ ಪಲ್ಯ ಮಾಡೋದಕ್ಕೆ ಬಂದೆ. ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕಾದ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಹಾಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಈ ಸಲ ತಂದಂಥ ಬೆಳ್ಳುಳ್ಳಿ ಎಷ್ಟು ದೊಡ್ಡ ದೊಡ್ಡ ಹೆಸರುಗಳಿತ್ತಂದರೆ ಒಂದು 5-6 ಬೆಳ್ಳುಳ್ಳಿ ಚಿಕ್ಕ ಚಿಕ್ಕ ಸೈಜು ಸೇರಿಸಿದ್ರೆ ಏನಾಗುತ್ತೆ, ಅಷ್ಟು ಒಂದೇ ಬೇಳೆ ಇತ್ತು. ಸುಲಿಯೋದು ತುಂಬಾ ಈಸಿ ಆಗುತ್ತೆ. ಬಟ್ ಏನು ಅಂದರೆ ಘಮನೇ ಇರೋದಿಲ್ಲ. ಲೈಕ್ ಒಂದು 10 ಹೆಸರು ಬೆಳ್ಳುಳ್ಳಿ ಹಾಕಿದ್ರು ಕೂಡ ಬೆಳ್ಳುಳ್ಳಿ ಘಮನೇ ಇರೋದಿಲ್ಲ, ಆ ರೀತಿಯಾಗಿ ಇತ್ತು. ನೆಕ್ಸ್ಟು ನಾನಿಲ್ಲಿ ಎಲ್ಲ ಎಲೆಗಳನ್ನು ಸೇರಿಸ್ಕೊಂಡಿದ್ದಾದ ನಂತರ ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು ಪಾತ್ರೆನೇ ತುಂಬ ಹೋಯಿತು ನಾನೆಲ್ಲ ಸೊಪ್ಪು ಹಾಕೋ ತನಕ. ಬಟ್ ಈ ಪಾತ್ರೆಗೆ ಈ ರೀತಿ ಹಸಿ ಇದ್ದಾಗ ಕಾಣಿಸುತ್ತಲ್ವ ನೋಡಿ, ಈ ರೀತಿ ಆಗಿಬಿಡುತ್ತೆ. ಸೊ ಅದು ಚೆನ್ನಾಗಿ ಬೆಂದ ನಂತರ ಇಷ್ಟೇ ಕಡಿಮೆ ಕ್ವಾಂಟಿಟಿಲಿ ಆಗಿಬಿಡತ್ತೆ. ಈ ಹಂತದಲ್ಲಿ ನಾನು ಇದಕ್ಕೆ ಒಂದು ಸ್ವಲ್ಪ ಹುಣಸೆ ರಸ ಮತ್ತು ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂಚೂರು ನೀರನ್ನು ಸೇರಿಸಿ ಸ್ವಲ್ಪ ನೀರು ನೀರಾಗಿ ಪಲ್ಯವನ್ನು ಮಾಡ್ಕೊಳ್ಳೋಣ ಅಂಥೇಳಿ ನಾನು ಮಾಡ್ತಾಯಿದ್ದೀನಿ. ಇದನ್ನು ನಮ್ಮ ಕಡೆ ಮುದೋಳಿ ಅಂತ ಹೇಳ್ತಾರೆ, ಹರಿವೆ ಸೊಪ್ಪಿನ ಮುದೋಳಿ ಅಂತ ಹೇಳೋದು ಇದಕ್ಕೆ. ಇವಾಗ ಇದನ್ನು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ಹೊರಗೆ ಬಂದು ನೋಡ್ತಾ ಇದ್ದೆ, ನೋಡಿದ್ರೆ ಇನ್ನೂ ಮಳೆ ಬರ್ತಾನೆ ಇತ್ತು. ಹಾಗೆ ನನಗೆ ಇದಕ್ಕೊಂದು ಸ್ವಲ್ಪ ತೆಂಗಿನ ತುರಿ ಬೇಕಾಗಿತ್ತು, ಹಾಗಾಗಿ ಇಲ್ಲಿ ತೆಂಗಿನಕಾಯಿಯನ್ನು ಕೂಡ ಒಡ್ಕೊಂಡು ಅದನ್ನು ತುರಿದು ಇಟ್ಕೊಳ್ತಾ ಇದ್ದೀನಿ.
ನೆಕ್ಸ್ಟು ನಿನ್ನೆ ರಾತ್ರಿ ಸ್ವಲ್ಪ ಹಾಲು ಮಿಕ್ಕಿತ್ತು, ಹಾಗಾಗಿ ಅದನ್ನು ಒಂದು ಸ್ವಲ್ಪ ಮೊಸರಿಗೆ ಹೆಪ್ಪು ಹಾಕಿ ಇಟ್ಕೊಂಡಿದ್ದೆ. ಸಾಮಾನ್ಯವಾಗಿ ನಾನು ಮೊಸರು ಮನೇಲಿ ಮಾಡ್ಕೊಳ್ಳಲ್ಲ, ಹೊರಗಡೆಯಿಂದನೇ ತರಿಸ್ಬಿಡ್ತೀನಿ. ಈಗ ಈ ಮೊಸರಿಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಬೀಟ್ ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ಜೊತೆ ಜೊತೆಗೆ ಇಲ್ಲಿ ಅನ್ನವನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಒಗ್ಗರಣೆ ಸೌಟಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಮತ್ತು ಕರಿ ಎಳ್ಳು ಮಿಕ್ಸ್ ಮಾಡಿ ಅದನ್ನು ಹುರಿದು ಸಪ್ರೇಟಾಗಿ ಇಟ್ಕೊಂಡೆ. ಆಮೇಲೆ ಒಂಚೂರೇ ಎಣ್ಣೆ ಹಾಕ್ಕೊಂಡು ಇಲ್ಲಿ ಒಂದು 10 ಸೂಜಿ ಮೆಣಸಿನ್ಕಾಯಿ ಜೊತೆಗೆ ಒಂದು 2-3 ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಬೇಳೆಗಳು ಅಂತ ಹೇಳಿದ್ನಲ್ಲ, ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಈ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರಿದಿದ್ದಾದ ನಂತರ ಇದನ್ನು ಸಪ್ರೇಟಾಗಿ ತಣಿಯೋದಕ್ಕೆ ಬಿಡ್ತಾ ಇದ್ದೀನಿ. ಇಷ್ಟೊತ್ತಿಗಾಗಲೇ ನಾನಿಲ್ಲಿ ಪಲ್ಯಕ್ಕೆ ಏನು ಬೇಯೋಕಿಟ್ಟಿದ್ನಲ್ಲ ಅದೇನಾಗ್ತಿದೆ ಅಂತ ಚೆಕ್ ಮಾಡಬೇಕಾಗಿತ್ತು. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದರೆ ಪಲ್ಯ ಆಲ್ಮೋಸ್ಟು ರೆಡಿಯಾಗಿದೆ. ಇವಾಗ ನಾನು ಇದನ್ನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದಕ್ಕೆ ನಾನು ಮೇಲಿನಿಂದ ತೆಂಗಿನ ತುರಿಯನ್ನು ಹಾಕ್ಕೊಂಡು ರೆಡಿ ಇಟ್ಕೊಂಡೆ. ನೋಡಿ, ಅಷ್ಟೊಂದು ಸೊಪ್ಪು ಕಾಣಿಸಿತ್ತಲ್ವ, ಬಟ್ ಪಲ್ಯ ನೋಡಿ ಎಷ್ಟು ಚೂರೇ ಆಗಿದೆ. ಹಾಗಾಗಿ ಜಾಸ್ತಿ ಜನಕ್ಕೆ ಮಾಡೋದಿದ್ರೆಲ್ಲ ಸ್ವಲ್ಪ ಜಾಸ್ತಿ ಸೊಪ್ಪನ್ನೇ ಹಾಕ್ಕೊಳ್ಬೇಕಾಗತ್ತೆ. ಈಗ ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿ, ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿವತ್ತು ಮರಿಗೆ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ನಾನು ಈಗಾಗಲೇ ಎಳ್ಳು ಮತ್ತು ಸೂಜಿ ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿಯನ್ನು ಹುರ್ಕೊಂಡ್ನಲ್ಲ, ಅದರಿಂದ ಈ ರೀತಿಯಾದ ಮರಿಗೆ ಗೊಜ್ಜು ಅಂತ ಹೇಳ್ತಾರೆ ಇದನ್ನು, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನಾನು ಈ ಒಂದು ಕುಟಾಣಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಂತರ ಅದನ್ನು ಚೆನ್ನಾಗಿ ಕ್ರಷ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡ್ಕೊಂಡಿದ್ದಾದ ನಂತರ ನೋಡಿ ಇಲ್ಲಿ ಈ ರೀತಿ ಏನು ಬಂದಿದೆ, ಇದನ್ನು ಮೊಸರಿಗೆ ಆ್ಯಡ್ ಮಾಡೋದು. ತುಂಬಾ ಸಿಂಪಲ್ಲು. ಮತ್ತು ಮೊಸರು ಎಲ್ಲ ಜಾಸ್ತಿ ಇದ್ದಾಗ ಸಾಮಾನ್ಯವಾಗಿ ಇದನ್ನು ಮಾಡ್ಕೊಳ್ತಾ ಇರ್ತೀನಿ. ಮತ್ತು ಸ್ವಲ್ಪ ಖಾರ ಖಾರವಾಗಿ ತಿನ್ನಬೇಕು ಅನ್ನಿಸ್ದಾಗಲೂ ಸ್ವಲ್ಪ ಮಾಡ್ತಾ ಇರ್ತೀನಿ. ನೀಟಾಗಿ ಈ ರೀತಿ ಕುಟ್ಟಾಣಿಯಿಂದೆಲ್ಲ ತೆಕ್ಕೊಂಡು, ಕುಟ್ಟಾಣಿ ಬದಲಾಗಿ ನಾವು ಮಿಕ್ಸರಲ್ಲೂ ಕೂಡ ಇದನ್ನು ಮಾಡ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ. ಸೊ ಈ ರೀತಿ ಎಲ್ಲ ಮಾಡ್ಕೊಂಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಈ ರೀತಿಯಾದ ಮರಿಗೆ ಗೊಜ್ಜು ರೆಡಿ ಆಗುತ್ತೆ. ಹಾಗೆ ನಾನಿಲ್ಲಿ ಹೊರಗಡೆ ನೋಡ್ತಾ ಇದ್ದೆ, ಆವಾಗವಾಗ ಮಳೆ ಬರ್ತಾಯಿದ್ರೆ ಹೊರಗೆ ನೋಡೋದೇ ಕೆಲಸ. ಈಗ ಮಳೆ ಬರ್ತಿದ್ಯಾ, ಈಗ ಮಳೆ ಬರ್ತಿದ್ಯಾ ಅಂತ ನೋಡೋ ಕುತೂಹಲ ಇರುತ್ತೆ ನನಗಂತೂ. ಮತ್ತು ಇಷ್ಟೆಲ್ಲ ಮಾಡಿ ಮುಗಿಸೋ ತನಕ ನನಗೆ ಯಾಕೋ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಮತ್ತು ಹಸ್ಬೆಂಡು ನನಗೆ ಟೀ ಬೇಕು ಅಂತ ಹೇಳಿದ್ರು, ಸೊ ಅವ್ರಿಗೆ ಟೀ ಮಾಡಿಕೊಟ್ಟೆ. ಮತ್ತು ಇವತ್ತು ನಾನು ಡಿಕಾಕ್ಷನ್ ಹಾಕಿದ್ದೀನಿ. ಒಂದು ಹೊಸ ಕಾಫಿ ಪುಡಿ ಸಿಕ್ಕಿತ್ತು ಇಲ್ಲೇ ಲೋಕಲ್ ಶಾಪಿಂದ, ಸಖತ್ತಾಗಿದೆ ಮಾತ್ರ ಕಾಫಿ ಪೌಡರು. ಚಿಕೋರಿ ಕ್ವಾಂಟಿಟಿ ಜಾಸ್ತಿ ಹಾಕಿ ಕೊಟ್ಟಿದ್ದಾರೆ, ಹಾಗಾಗಿ ಕಾಫಿ ಮಾತ್ರ ಅಥೆಂಟಿಕ್. ಇವಾಗ ಹೋಟೆಲಲ್ಲೆಲ್ಲ ಏನು ಸಿಗುತ್ತಲ್ವ, ಅಥೆಂಟಿಕ್ಕಾಗಿ ಫಿಲ್ಟರ್ ಕಾಫಿಯಾಗಿ ರೆಡಿಯಾಗಿತ್ತು. ಹಾಗಾಗಿ ನಾನು ಆಲ್ಮೋಸ್ಟ್ 4 ಕಾಫಿ ಕುಡಿದೆ ಇವತ್ತಂತೂ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಕಾಫಿ ಕುಡಿತಾ ಕುಡಿತಾ ಇಲ್ಲಿ ಬಾಲ್ಕನಿಯಲ್ಲಿ ಬಂದು ಮಳೆಯನ್ನು ನೋಡ್ತಾ ಇದ್ದೆ. ನನಗಂತೂ ಮಳೆ ನೋಡೋದು, ಮರ ನೋಡೋದು ಇದೆಲ್ಲ ಒಂಥರ ಹುಚ್ಚು ಅಂತಲೇ ಹೇಳ್ಬೋದು. ಕೆಲವರಿಗೆ ಫನ್ನಿ ಅನ್ಸತ್ತೇನೋ ಅಲ್ಲಿ. ನಾನು ಎಷ್ಟೋ ಪ್ಲೇಸಿಗೆ ಹೋದಾಗ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೊಗಳ್ತಾ ಇರ್ತೀನಿ. ನನ್ನ ಕಸಿನ್ಸು ಎಲ್ಲ ನಗ್ತಾ ಇರ್ತಾರೆ, ಅಲ್ಲಿ ಏನೂ ಇಲ್ಲ ನೀನು ಅಷ್ಟು ಚೆನ್ನಾಗಿದೆ ಅಂತ ಹೊಗಳ್ತಿದ್ಯಲ್ಲ ಅಂಥೇಳಿ. ನನಗೆ ನೋಡೋಕೆ ಬರಲ್ವಾ ಅಥವಾ ಇದು ಇರೋದ್ರಲ್ಲೇ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನ್ಸುತ್ತೋ ಅದು ನನಗಂತೂ ಇವತ್ತಿನವರೆಗೂ ಗೊತ್ತಿಲ್ಲ.
ಸೊ ಕಾಫಿ ಕುಡ್ದಿದ್ದೆಲ್ಲ ಆಯಿತು. ಮತ್ತು ನಮ್ಮ ಅಕ್ಷಯ ಪಾತ್ರೆ ಆದ ಸಿಂಕು ತುಂಬಿತ್ತಲ್ವ, ಹಾಗಾಗಿ ಅದನ್ನು ಕೂಡ ಫಾಸ್ಟ್ ಫಾಸ್ಟಾಗಿ ತೊಳೆದ್ಬಿಟ್ಟು ಖಾಲಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ಟೈಮು ಸ್ವಲ್ಪ ಜಾಸ್ತಿನೇ ಕೆಲಸ ಆಗುತ್ತೆ. ಮತ್ತು ಭಾನುವಾರ ಆಗಿರೋದ್ರಿಂದ ಮಧ್ಯಾಹ್ನದೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಸಂಜೆ ಹೊತ್ತು ಮಗಳನ್ನು ಕೂರಿಸ್ಕೊಂಡು ಅವಳಿಗೆ ಹೇಳ್ಕೊಡೋದಿತ್ತು, ನಾಳೆಯಿಂದ ಟೆಸ್ಟು ಸ್ಟಾರ್ಟ್ ಆಗೋದಿದೆಯಲ್ಲ, ಹಾಗಾಗಿ ಎಲ್ಲ ಪಾತ್ರೆಗಳನ್ನು ತೊಳ್ಕೊಂಡಿದ್ದಾಯಿತು. ಮತ್ತು ಇಲ್ಲಿ ನಾನು ಗ್ಯಾಸನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾನೆ, ಗ್ಯಾಸ್ ಸ್ಟೌವನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಆಡು ಭಾಷೆಯಲ್ಲಿ ಗ್ಯಾಸು ಗ್ಯಾಸು ಅಂತಲೇ ಹೇಳೋದು ರೂಢಿ ಆಗಿಬಿಟ್ಟಿದೆ. ಗ್ಯಾಸ್ ಸ್ಟೌವ್ ಅಲ್ವಾ ಅದು, ಹಾಗೆ ಹೇಳಬೇಕು. ಎಷ್ಟೋ ಪದಗಳು ನಮ್ಮ ಆಡು ಭಾಷೆಯಲ್ಲಿ ಬಂದುಬಿಟ್ಟಿರುತ್ತಲ್ವ. ಸೊ ನಾನು ಮದುವೆ ಆದ ಶುರುವಲ್ಲಿ ಈ ಕೋಸಂಬರಿ ಎಲ್ಲ ಮಾಡಿದ್ರೆ ನಮ್ಮ ಮನೇಲಿ ಕುಸುಂಬ್ರಿ ಕುಸುಂಬ್ರಿ ಅಂತ ಹೇಳ್ತಾ ಇದ್ರು. ಸೊ ನಾನು ಕೂಡ ಹಾಗೆ ಹೇಳ್ತಾ ಇದ್ದೆ. ಬಟ್ ಆಮೇಲೆ ಅಂದರೆ ಆಡು ಭಾಷೆ ಪ್ರಕಾರ ನಾವೇನೋ ಒಂದು ಹೇಳ್ತಾ ಇರ್ತೀವಿ, ಬಟ್ ಅದು ಪುಸ್ತಕದ ಭಾಷೆ ಪ್ರಕಾರ ಕರೆಕ್ಟಾಗಿ ನೋಡ್ತಾ ಹೋದರೆ ಅದರ ಉಚ್ಚಾರಣೆನೇ ಬೇರೆ ಇರುತ್ತೆ. ಸೊ ನಾನು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಈ ಸಿಂಕನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಪ್ರತಿ ಸಲ ಪಾತ್ರೆ ತೊಳೆದಾಗಲೂ ನಾನೇನು ಸಿಂಕ್ ತೊಳಿತಾ ಇರಲ್ಲ, ಒಂದು 2-3 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಕೊತೀನಿ, ಅಷ್ಟೇ ಸಾಕಾಗುತ್ತೆ. ಮತ್ತು ಈ ರೀತಿಯಾದ ಕಲ್ಲಿನ ಸಿಂಕ್ ಆದರೆ ಸ್ವಲ್ಪ ಮೇಂಟೆನೆನ್ಸ್ ಈಸಿ ಅಂತಲೇ ಹೇಳ್ಬೋದು, ಅಷ್ಟೊಂದೇನು ಗಲೀಜಾಗೋದಿಲ್ಲ as compared to steel. So ಈ ರೀತಿಯಾಗಿ ನನ್ನ ಅಡುಗೆ ಮನೆ ಕ್ಲೀನಾಗಿ ರೆಡಿ ಮಾಡಿಕೊಂಡೆ. ಏನಾದರೂ ಮೂಡ್ ಬಂದು ಏನಾದರೂ ಅಡುಗೆ ಮಾಡಬೇಕು, ಶೂಟಿಂಗ್ ಮಾಡಬೇಕು ಅಂದರೂ ಕೂಡ ರೆಡಿ ಇರುತ್ತೆ ಅಂಥೇಳಿ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಅಡುಗೆ ಎಲ್ಲ ಮುಗಿಸಿದ ನಂತರ ಮಗಳಿಗೆ ಇಲ್ಲಿ ತಲೆ ಸ್ನಾನ ಮಾಡಿಸಿ ಅವಳು ಹೇರ್ ಡ್ರೈ ಮಾಡ್ತಾ ಇದ್ದೀನಿ. ನಾನಂತೂ ಪ್ರತಿ ಸಲ ಅವಳಿಗೆ ತಲೆ ಸ್ನಾನ ಮಾಡಿಸಿದ್ಮೇಲೆ ಹೇರ್ ಡ್ರೈ ಮಾಡ್ತೀನಿ, ನ್ಯಾಚುರಲ್ ಆಗಿ ಡ್ರೈ ಆಗೋಕ್ಕೆ ಬಿಡೋದೇ ಇಲ್ಲ. Because ಅವಳಿಗೆ ಸ್ವಲ್ಪ ಥಂಡಿ ಶರೀರ ಇರೋದ್ರಿಂದ ಮತ್ತು ಎಲ್ಲಿ ಥಂಡಿ ಆಗಿಬಿಡತ್ತೋ ಅಂತ ನನಗೆ ಭಯ. ಹಾಗಾಗಿ ಅಷ್ಟೊತ್ತಿಗೆ ಸಂಜೆ ಮಧ್ಯಾಹ್ನ ಊಟ ಎಲ್ಲ ಮಾಡಿ ಮಲ್ಕೊಂಡಿದ್ದೆಲ್ಲ ಆಯಿತು. ಸಂಜೆ ಹೊತ್ತಿಗೆ ಒಂದು ಸ್ವಲ್ಪ ತರಕಾರಿಯನ್ನೆಲ್ಲ ಆರ್ಡ್ರ್ ಮಾಡಿದ್ದೆ, ಅದೆಲ್ಲ ಬಂದಿತ್ತು. ನೀಟಾಗಿ ಆರ್ಗನೈಸ್ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ನೀಟಾಗಿ ಜೋಡಿಸಿದ ನಂತರ ಅಷ್ಟೊತ್ತಿಗಾಗಲೇ ಊಟದ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ರಾತ್ರಿ ಊಟವನ್ನು ಕೂಡ ಮಾಡಿಕೊಂಡು, ಮತ್ತು ಇವತ್ತು ಆ್ಯಸ್ ಯೂಶ್ವಲ್ ಬಿಗ್ ಬಾಸಿನ ಕಿಚ್ಚನ ಪಂಚಾಯಿತಿ ಇರುತ್ತಲ್ವ, ಹಾಗಾಗಿ ಕಿಚ್ಚನ ಪಂಚಾಯಿತಿಯನ್ನು ನೋಡಿದ್ವಿ ಸ್ವಲ್ಪ ಹೊತ್ತು. ಅಷ್ಟೊತ್ತಿಗೆ ಮಗಳು ಮಲ್ಕೊಂಡ್ಲು. ಸೊ ಅವಳು ಮಲಗಿದ ನಂತರನೇ ನಾವು ಯಾವುದಾದ್ರೂ ಸೀರೀಸನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ರೀಸೆಂಟಾಗಿ ನಾನು ಸ್ಕ್ವಿಡ್ ಗೇಮ್ ಸೀಸನ್ 1 ಮುಗಿಸಿದೆ, ಹಾಗಾಗಿ ಈಗ ಸೀಸನ್ 2 ನೋಡ್ತಾ ಇದ್ದೀನಿ. ನೆಕ್ಸ್ಟು ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.